ಲೀಟ್ರ್ ನೀರು ಕುಡಿಬೇಕಂತ ಹೇಳಿಬಿಡ್ತಾರೆ ಡಾಕ್ಟ್ರು. ಮೊದಲ ಅದನ್ನೆಲ್ಲ ಹೇಳಿಬಿಟ್ರೆ, ಏ ಉಪ್ಪು ತಿನ್ಬೇಡ್ರಿ, ಕಮ್ಮಿ ತಿನ್ರಿ ಅಂತೆಲ್ಲ ಅದನ್ನು ಹೇಳಿದ್ರೆ ಮತ್ತೆ ಯಾಕೆ ಕಿಡ್ನಿ ಹಾಕಿತ್ತು ಅಂದೀವು. ಏ ನಮ್ಮ ದವಾಖಾನೆ ಹೆಂಗೆ ನಡಿಬೇಕ್ರಿ, ಆರೋಗ್ಯದ ಇದನ್ನು ನಿಯಮಗಳನ್ನೆಲ್ಲ ಕಲಿಸ್ರಿ ಅಂತಂದ್ರೆ ಅಲ್ಲಿ ಒಬ್ರು ದೊಡ್ಡ ಡಾಕ್ಟರ್ ಅಂದ್ರೆ ನಮ್ಮ ದವಾಖಾನೆ ಹೆಂಗೆ ನಡಿಬೇಕ್ರಿ ಅಂತ ಬಾಗಿಲ ಹಾಕ್ಬೇಕಾಕತ್ತೆ. ಆ ಡಾಕ್ಟ್ರದ ಪವಿತ್ರ ಕರ್ತವ್ಯ ಏನಂದ್ರೆ ಆರೋಗ್ಯದ ಜ್ಞಾನ ಕೊಡೋದು. ಅದಕ್ಕೆ ನೋಡ್ರಿ, ನಾವು ಪ್ರಕೃತಿಯಿಂದ ದೂರಿದ್ರೆ, ಪ್ರಕೃತಿ ನಿಯಮಗಳನ್ನು ಪಾಲಿಸದಿದ್ರೆ ನಮ್ಮ ಶರೀರದ ಎಲ್ಲ ಮಹತ್ವದ ಅವಶ್ಯಕತೆಗಳನ್ನು ಇದೀಗೆಲ್ಲ ಹೇಳಿಲ್ಲ, ಆಕಾಶ ಇದನ್ನ ಎಲ್ಲ ನಮ್ಮ ಶರೀರಕ್ಕೆ ದೊರಕದೆ ಪಚನಕ್ರಿಯೆ ಸರಿಯಾಗಿ ಆಗದಿದ್ದರೆ ಪೋಷಣವೂ ಸರಿಯಾಗಿ ಆಗುವುದಿಲ್ಲ. ಪೋಷಣೆ ಆಗಲಿಲ್ಲ ಅಂದರೆ ನಿಷ್ಕಾಸನ ಅಂದರೆ ಎಲ್ಲನೂ ಸರಿಯಾಗಿ, ಸ್ವಚ್ಛತೆಯೂ ಸರಿಯಾಗಿ ಆಗಂಗಿಲ್ಲ. ನಿಷ್ಕಾಸನದಲ್ಲಿ ಕಾರ್ಯದಲ್ಲಿ ಅಡೆತಡೆಯಾಗಿ ಶರೀರದಲ್ಲಿ ಹೊಲಸು ವಿಷ ಸಂಗ್ರಹವಾಗುತ್ತಾ ನಡೆಯುತ್ತದೆ. ಅತಿಯಾದರೆ ಆಪತ್ತು ಖಂಡಿತ. ಹೆಚ್ಚು ಟಾಕ್ಸಿನ್ ಒಳಗೆ ಇದನ್ನ ಆಯಿತು ಅಂತಂದ್ರೆ ಈ ಗಂಡಾಂತರದಿಂದ ನಮ್ಮ ಶರೀರದಲ್ಲಿರುವ ಪ್ರಾಣಶಕ್ತಿಯು ಶರೀರದಲ್ಲಿಯೇ ಕೂಡಿದ ವಿಷವನ್ನು ಎಲ್ಲಿಂದ ಎಲ್ಲಿಗೆ ಸಾಧ್ಯವೋ, ಎಲ್ಲೆಲ್ಲಿ ವೀಕ್ ಇರ್ತದ ಅಲ್ಲೆಲ್ಲಿ, ಎಲ್ಲಿ ದಾರಿ ಸಿಗ್ತದ ಅಲ್ಲಿ ಸಾಧ್ಯವೋ, ಯಾವ ದ್ವಾರದಿಂದ ಕುರ ವಾಂತಿ ಭೇದಿಗಳ ಮೂಲಕ ಹೊರಹಾಕಿ ಮರಣದಂತಹ ದೊಡ್ಡ ಗಂಡಾಂತರದಿಂದ ದೇಹವನ್ನು ರಕ್ಷಿಸುತ್ತದೆ. ಅಂಥ ರೋಗಗಳು ಬಂದಾಗ ಗಾಬರಿ ಆಗಬಾರ್ದು ನಾವು. ಓ ಕಾಮ್ ಚಾಲು ರಸ್ತಾ ಬಂದ್ ಗೊತ್ತಾತನ್ರಿ? ಡೇಂಜರ್ ಬೋರ್ಡ್ ಹಾಕಿರ್ತಾರೆ ಗೊತ್ತೇನ್ರಿ? ಕೆಮ್ಮ ಬತ್ತು ಅಂತಂದ್ರೆ ನಾಯಿ ಬೊಗಳಿದಂಗೆ ಅದು, ಏಯ್ ತುಡುಗರು ಹೊಕ್ಕಾರ ಒಳಗೆ ಅಂಥೇಳಿ ಹೇಳಿದಂಗೆ. ಸ್ವಲ್ಪ ನೀವು ಬರೇ ಜ್ಯೂಸ ಇದನ್ನು ನೀರು ಅಷ್ಟೇ ಕೊಟ್ಟು ಇದನ್ನು ಮಾಡಿರಿ ಅಂದ್ರೆ ಕೆಮ್ಮು ಒಂದ ದಿನದಾಗ ಕಡಿಮೆ ಆಕ್ಕದ. ಉಪವಾಸ ಮಾಡಿ ಎನಿಮಾ ತೊಗೊಂಬಿಟ್ರೆ ರೋಗದ ನಡನ ಮುರಿತೈತಿ, ರೋಗಿದಲ್ಲ. ಹಾಂ, ಅದಕ್ಕೆ ಉಪವಾಸ. ರೋಗ ಬತ್ತು ಉಪವಾಸ, ಉಪವಾಸ ಜೀವನ್ ರಕ್ಷಾ. ಅದು ವೈಜ್ಞಾನಿಕ ಉಪವಾಸ ಆಗಬೇಕು, ವೈಜ್ಞಾನಿಕ. ಅದಕ್ಕೆ ಈ ಸಣ್ಣ ಸಣ್ಣ ತೀವ್ರ ರೋಗಗಳನ್ನು ಔಷಧಿ ಸೇವಿಸುವುದರಿಂದ ಹತ್ತಿಕ್ಕುವ ಮೂಲಕ ರೋಗಗಳ ಮೂಲ ಕಾರಣವಾದ ಸಂಗ್ರಹಿತ ಹೊಲಸನ್ನು ಹೊರಹಾಕದೆ ಉಳಿಯುವುದರಿಂದ ಶರೀರ ಶುದ್ಧ ಮಾಡುವ ಎಲ್ಲ ಪ್ರಯತ್ನಗಳು ಕಾಲಾಂತರದಲ್ಲಿ ವಿಫಲವಾಗುತ್ತವೆ. ಔಷಧಿ ಸೇವನೆಯಿಂದ ಸ್ವಲ್ಪ ಸಮಯದವರೆಗೆ ಆರಾಮವಾಗಿರುತ್ತೇವೆ, ಕ್ಷಣಿಕ. ಆದರೆ ಹೀಗೆ ಔಷಧಿಗಳ ಸೇವನೆಯಿಂದ ಹತ್ತಿಕ್ಕಲ್ಪಟ್ಟ ಮಲ ಹಾಗೂ ಅಶುದ್ಧಿಗಳ ಸಂಗ್ರಹಿತ ಸಮೂಹ ಅಸ್ಥಾಯಿ ರೂಪದಿಂದ ಹತ್ತಿಕ್ಕಲ್ಪಟ್ಟು ಜೀರ್ಣ ರೋಗಗಳಾಗಿ, ಜೀರ್ಣ ರೋಗಗಳಂದ್ರೆ ಕೆಮ್ಮು ಹೋಗಿ ಅಸ್ತಮಾ ಆಗೋದಕ್ಕೆ ಅಸ್ತಮಾಕ್ಕೆ ಜೀರ್ಣ ಅಂತಾರೆ, ಕ್ರಾನಿಕ್ ಡಿಸೀಸ್ ಅಂತಾರೆ. ರೋಗಗಳಾಗಿ ಜೀವನವಿಡೀ ತೊಂದರೆ ಕೊಡುತ್ತಿರ್ತವೆ.
ಮಗ್ಗಲು ಮುಳ್ಳಿದ್ದಂಗೆ ಅವು. ಈ ಜೀರ್ಣ ರೋಗಗಳನ್ನು ಔಷಧಿ ಇವತ್ರನ್ನ ಯಾವ ಅಸ್ತಮಾ ಇವ ಇವತ್ರನ್ನ ಜೀರ್ಣ ರೋಗಗಳನ್ನು ಔಷಧಿಯಿಂದ ಹತ್ತಿಕ್ಕೋದ್ರಿಂದ ಮಾರಣಾಂತಿಕ ರೋಗಗಳಾಗಿ ಡೆಡ್ಲಿ ಡಿಸೀಸ್, ಕ್ಯಾನ್ಸರ್ ಇವ ಎಲ್ಲ ಚಾಲು ಆಕಾವು. ಡೆಡ್ಲಿ ಡಿಸೀಸ್ ಅಂತ ಮನುಷ್ಯನ ಮೃತ್ಯುವಿಗೂ ಕಾರಣವಾಗುತ್ತವೆ. ಅದಕ್ಕೆ ಅಂದರೆ ನೆಗಡಿಯನ್ನು ಹತ್ತಿಕ್ಕುವುದರಿಂದ ಸೈನಸ್, ನಿಮೋನಿಯಾ, ನೆಗಡಿ ಬಂದಾಗ ಔಷಧ ತೊಗೊಂಡ್ರಿ ಅಂದ್ರೆ ನಿಮೋನಿಯಾ. ನೋಡ್ರಿ, ಒಂದು ಜೋಕ್ ಬರ್ತದ, ವರ್ಷದಾಗ ನನಗೆ 2 ಸಲ ನೆಗಡಿ ಬರ್ತದ, ಬತ್ತಂದ್ರೆ 6 ತಿಂಗಳು ಇರ್ತದ ಅಂತ. ಔಷಧ ತೊಗೊಂಡ್ರೆ ಒಂದು ವಾರ ಇರ್ತದಂತ, ಔಷಧ ತೊಗೊಳಿಕ್ಕಂದ್ರೆ 7 ದಿವಸ ಇರ್ತತೆ ಅದು. ಅಂದ್ರೆ ನೋಡ್ರಿ, ಔಷಧದಿಂದ ರೋಗ ಗುಣ ಆಗಂಗಿಲ್ಲ, ಬರೀ ಇದನ್ನು ಸಿಂಪ್ಟಮ್ಸ್ ಅಷ್ಟೆ. ನೆಗಡಿಯನ್ನು ಹತ್ತಿಕ್ಕೋದ್ರಿಂದ ಸೈನಸ್, ನಿಮೋನಿಯಾ, ಅದರಂತೆ ಕೆಮ್ಮು ಹತ್ತಿಕ್ಕೋದ್ರಿಂದ ದಮ್ಮು, ಹೊಟ್ಟೆಯ ಎಲ್ಲ ರೋಗಗಳು, ಜ್ವರ ಹತ್ತಿಕ್ಕುವುದರಿಂದ ಸಂಧಿ ನೋವು ಇಲ್ಲವೇ ಹೈ BP ಇತ್ಯಾದಿ ರೋಗಗಳಾಗಿ ಪರಿವರ್ತಿತಗೊಳ್ಳುತ್ತವೆ. ನೋಡ್ರಿ, ಅಕ್ಯೂಟ್ ಡಿಸೀಸ್ ಎಲ್ಲ ನಾವು ಔಷಧ ತೊಗೊಂಡು ಅಲ್ಲೇ ಇಟ್ಟು ಬಿಟ್ಟಿವಿ ಅಂದರೆ ನೆಗಡಿ ಆಗಿರ್ತದೆ. ಆಹಾರ ಹೆಚ್ಚು ಉಂಡಿದೀಪ ಅಥವಾ ಹೆಂಗರೆ ಕಫ ಆಗೈತಿ, ಅದನ್ನು ಹೊರಗೆ ಹಾಕ್ಲಾತೇನಿ, ಸ್ವಲ್ಪ ತಡ್ಕೋ ಅಂತದ ಶರೀರ. ಆವಾಗ ಮನುಷ್ಯನ ರೋಗ ನಿರೋಧಕ ಶಕ್ತಿ ಕ್ಷೀಣವಾಗುತ್ತದೆ. ಹೊಲಸು ಹೆಚ್ಚು ಸಂಗ್ರಹ ಆಯಿತು ಅಂದ್ರೆ ಅಶಕ್ತಿಯುಂಟಾಗಿ ಶರೀರದಲ್ಲಿ ವಿಷ ಸಂಗ್ರಹವಾಗಿ ಅದನ್ನು ಹೊರಹಾಕಲು ದೇಹ ಅಸಮರ್ಥವಾಗುತ್ತದೆ. ಹೀಗಾಗಿ ಪ್ರಕೃತಿಯು ನಮ್ಮ ಹಿತಕ್ಕಾಗಿ ವಿವಿಧ ರೋಗಗಳು ದೇಹವನ್ನು ಆಶ್ರಯಿಸುತ್ತವೆ. They are the friends, not the foes. ರೋಗಗಳ ಏನು ಬಂದಿರ್ತಾವ, ಕೆಮ್ಮ, ನೆಗಡಿ, ಜ್ವರ, ಡಿಸೆಂಟ್ರಿ, ಇವು ನಮ್ಮ ಫ್ರೆಂಡ್, ನಮ್ಮ ಮಿತ್ರರು. ನಮ್ಮ ಶರೀರ ಹೊಲಸು ಸ್ವಚ್ಛ ಮಾಡಿ ನಮ್ಮನ್ನು ಆರೋಗ್ಯವಾಗಿ ಇಡ್ಲಾಕ ಬಂದಿರ್ತಾವೆ. ಅವತ್ತನ್ನ ಔಷಧ, ಗುಳಿಗೆ, ಇಂಜೆಕ್ಷನ್ನ ತೊಗೊಂಡು ನಾವು ಮತ್ತೆ ಹತ್ತಿಕ್ಕಿಟ್ಟಿವಿ ಅಂದ್ರೆ ಮುಂದೆ ದೊಡ್ಡ ದೊಡ್ಡ ರೋಗ ಆಕಾವು. ಅದಕ್ಕೆ ನೋಡ್ರಿ, ಆಲ್ the so called, ನೋಡ್ರಿ, ಹೀಗಾಗಿ ಪ್ರಕೃತಿಯು ನಮ್ಮ ಹಿತಕ್ಕಾಗಿ ವಿವಿಧ ರೋಗಗಳು ದೇಹವನ್ನು ಆಶ್ರಯಿಸುತ್ತವೆ ಮತ್ತು ಶರೀರನ್ನು ಶುದ್ಧಿಗೊಳಿಸುತ್ತವೆ. All the so called acute diseases are nothing but the healing and cleaning processes by the nature. Nature heals, doctor physician takes fees ಅಂತ. ಪ್ರಕೃತಿ ಶರೀರ ಗುಣ ಮಾಡ್ತದಂತ ಡಾಕ್ಟ್ರ್ ಫೀ ತಗೋತಾರಂತ. ನೋಡ್ರಿ, ಶುಗರ್ ಇದ್ರೆ ನಿಮಗೆ ಇದನ್ನು ಮಾಡಂಗಿಲ್ಲ ಅವರು, ಆಪ್ರೇಷನ್ ಮಾಡಂಗಿಲ್ಲ, ಅದನ್ನು ಕಂಟ್ರೋಲಿಗೆ ತರ್ತಾರೆ, ಆಮೇಲೆ ಮಾಡ್ತಾರೆ. BP ಇವ ಎಲ್ಲ ಅಂದ್ರೆ body heals, not the physician.
ಅದಕ್ಕೆ ನೋಡ್ರಿ, ಅದನ್ನು ಪುಷ್ಟಿಗೊಳಿಸುವ ಪ್ರಾಕೃತಿಕ ಕ್ರಿಯೆಯಾಗಿದೆ. ನೋಡ್ರಿ, ರೋಗಗಳನ್ನು ಶುದ್ಧಿ ರಿಪೇರಿ ಏನು ಮಾಡ್ತದೆ ಅಂದರೆ, ಇದರ ಅರ್ಥ ಎಲ್ಲ ತೀವ್ರ ರೋಗಗಳು ಶರೀರದ ಶುದ್ಧಿ, ರಿಪೇರಿ ಹಾಗೂ ಅದನ್ನು ಪುಷ್ಟಿಗೊಳಿಸುವ ಪ್ರಾಕೃತಿಕ ಪ್ರಕ್ರಿಯೆಯಾಗಿದೆ ರೋಗಗಳು. ಇನ್ನು ದೇಹದಲ್ಲಿ ಸಂಗ್ರಹವಾಗುವ ಹೊಲಸು ಮತ್ತು ವಿಷಗಳಿಗೆ ಕಾರಣವೆಂದರೆ ತಪ್ಪು ಆಹಾರ ವಿಹಾರ, ತಪ್ಪು ಆಚಾರ ವಿಚಾರ, ಅಸಾತ್ವಿಕತೆಯಿಂದ ಕೂಡಿದ ಜೀವನ. ಆದ್ದರಿಂದ ಪ್ರಕೃತಿಗೆ ಶರಣಾಗಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಪ್ರಕೃತಿಯ ಮೂಲಕವೇ ಪ್ರಾಕೃತಿಕ ರೀತಿಯಿಂದ ಎಲ್ಲ ರೋಗಗಳು ದೂರ ಮಾಡಲಾಗುತ್ತದೆ. ಮತ್ತು ಈ ಶರೀರವನ್ನು ಇವೇ 5 ತತ್ವಗಳಿಂದ ಗುಣಪಡಿಸಲಾಗುತ್ತದೆ.